ಇವತ್ತು ಸಾರಿಗೆ ನಿಗಮಗಳಲ್ಲಿ ಕೆಲಸ ಮಾಡ್ತಾ ಇರುವಂಥ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಇವತ್ತು ರಾಜ್ಯಾದ್ಯಂತ ಎಲ್ಲ ವಿಭಾಗೀಯ ಕಚೇರಿಗಳ ಮುಂದೆ ಒಂದು ದಿವಸದ ಉಪವಾಸ ಸತ್ಯಾಗ್ರಹಕ್ಕೆ ಕರೆ ಕೊಟ್ಟಿದೆ. ಅದರ ಭಾಗವಾಗಿ ಬೆಂಗಳೂರಲ್ಲೂ ಕೂಡ ನಾವು BMTCಯ 6 ಡಿವಿಷನ್, 7 ಡಿವಿಷನ್ಗಳು ಮತ್ತು KSRTC ಕೇಂದ್ರೀಯ ವಿಭಾಗದ ಎಲ್ಲ ಯೂನಿಯನ್ ಪದಾಧಿಕಾರಿಗಳು ಮತ್ತು ಎಲ್ಲ ಸಂಘಟನೆಗಳಿಗೆ ಸೇರಿದಂಥ ಕಾರ್ಯಕರ್ತರು ಇವತ್ತು ಈ ಒಂದು ಉಪವಾಸ ಸತ್ಯಾಗ್ರಹ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮುಖ್ಯವಾಗಿ ಏನು ಜಂಟಿ ಕ್ರಿಯಾ ಸಮಿತಿ 15 ಬೇಡಿಕೆಗಳ ಒಂದು ಪಟ್ಟಿಯನ್ನು ಸಾರಿಗೆ ನಿಗಮಗಳ ಆಡಳಿತ ವರ್ಗಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದೆ. ಅದರ ಬಗ್ಗೆ ಚರ್ಚೆ ಮಾಡಿ, ಮಾತುಕತೆ ಮಾಡಿ ಇದನ್ನು ಸಮಸ್ಯೆ ಬಗೆಹರಿಸಿ ಅನ್ನೋದು ನಮ್ಮ ಒತ್ತಾಯ. ರಾಜ್ಯ ಸರ್ಕಾರಕ್ಕೆ ನಾವು ಹಲವಾರು ಬಾರಿ ಸಾರಿಗೆ ಮಂತ್ರಿಗಳಾದ ಶ್ರೀಮಾನ್ ರಾಮಲಿಂಗಾರೆಡ್ಡಿ ಅವ್ರನ್ನ ಹಲವಾರು ಬಾರಿ ಭೇಟಿ ಮಾಡಿ ಅವ್ರ ಗಮನಕ್ಕೆ ತಂದಿದ್ದೀವಿ ವಿಚಾರನ. ಮೊನ್ನೆ ಬಜೆಟ್ ಪೂರ್ವ ಸಮಾಲೋಚನೆಗೆ ಅಂತ ಹೇಳಿ ಟ್ರೇಡ್ ಯೂನಿಯನ್ಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಸಭೆ ನಡೆಸಿದರು. ಆ ಸಭೆಯಲ್ಲಿ ಈ ವಿಷಯದ ಬಗ್ಗೆ ಅವ್ರ ಗಮನಕ್ಕೆ ತಂದಿದ್ದೀವಿ. ಆದರೂ ಸಹ ಸರ್ಕಾರ ಒಂದು ಉಪೇಕ್ಷೆ ಧೋರಣೆ ಮತ್ತು ಏನು ಮಾಡಿದ್ರೂ ನಡೆಯುತ್ತೆ ಅನ್ನುವಂಥ ಒಂದು ನಿರ್ಲಕ್ಷ್ಯತನನ ಅವರು ತೋರಿಸ್ತಾ ಇದ್ದಾರೆ. ಅದಕ್ಕೆ ಆ ಥರದ ಒಂದು ನಿರ್ಲಕ್ಷ್ಯ ಧೋರಣೆ ನಾವು ಸಹಿಸ್ಕೊಂಡಿರೋದಿಲ್ಲ ಅನ್ನೋದಕ್ಕೆ ಒಂದು ಸಾಂಕೇತಿಕವಾಗಿ ಈ ಪ್ರತಿಭಟನೆ ಮೂಲಕ ಅವರಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇವತ್ತು ಶಕ್ತಿ ಯೋಜನೆ ರಾಜ್ಯ ಸರ್ಕಾರದ ಭಾಳ ಫ್ಲ್ಯಾಗ್ಶಿಪ್ ಕಾರ್ಯಕ್ರಮ. ಅದು ಏನು 5 ಗ್ಯಾರಂಟಿಗಳ ಪೈಕಿ ಇಡೀ ರಾಜ್ಯದಲ್ಲಿ ಈ ಒಂದು ರೀತಿ ಈ ಶಕ್ತಿ ಯೋಜನೆಯಷ್ಟು ಯಶಸ್ವಿಯಾದಂಥ ಯೋಜನೆಗಳು ಬೇರೆದಿಲ್ಲ. ಮತ್ತು ಅದು ಹೆಚ್ಚು ಜನಪ್ರಿಯ ಯೋಜನೆ ಕೂಡ ಆಗಿದೆ. ಅದು KPTCL ಕೊಡ್ತಕ್ಕಂಥ 200 ಯೂನಿಟ್ ಕರೆಂಟ್ ಇರ್ಬೋದು, ಫ್ರೀ ಕರೆಂಟ್ ಇರ್ಬೋದು, ಅಥವಾ ಗ್ರ್ಯಾಜುಯೇಟ್ಸಿಗೆ ಕೊಡ್ತಕ್ಕಂಥ ಯುವ ನಿಧಿ ಕಾರ್ಯಕ್ರಮ ಇರ್ಬೋದು, ಗೃಹಲಕ್ಷ್ಮಿ ಕಾರ್ಯಕ್ರಮ ಇರ್ಬೋದು. ಅದು ಈ ಶಕ್ತಿ ಯೋಜನೆಗಿಂತಲೂ ಹಲವಾರು ಪಟ್ಟು ಹೆಚ್ಚು ಸರ್ಕಾರ ವೆಚ್ಚ ಮಾಡ್ತಾಯಿದ್ರೂ ಸಹ 60 ಲಕ್ಷ ಮಹಿಳೆಯರು ಇವತ್ತು ನಮ್ಮ ಬಸ್ಸುಗಳಲ್ಲಿ ಓಡಾಡ್ತಾ ಇದ್ದಾರೆ ಇಡೀ ರಾಜ್ಯದಲ್ಲಿ. ಸೊ ಅದು ಇಡೀ ದೇಶದ ಮತ್ತು ವಿಶ್ವದ ಗಮನ ಸೆಳೆದಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮನ ಎಲ್ಲ ಕಾರ್ಮಿಕ ಸಂಘಟನೆಗಳು ಸ್ವಾಗತ ಮಾಡಿದವೆ. ಬಹಳ ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡ್ತಾ ಇದ್ದಾವೆ. ಆದರೂ ಸಹ ಕೆಲಸಗಾರರು ಹಲವಾರು ಕಷ್ಟನ ಅನುಭವಿಸ್ತಾ ಇದ್ದಾರೆ. ಇವತ್ತು ಕಂಡಕ್ಟರ್ಗಳ ಪರಿಸ್ಥಿತಿ ಅಂತೂ ಈ ಶಕ್ತಿ ಯೋಜನೆಯಲ್ಲಿ ಹಣ್ಣಾಗ್ತಾ ಇದ್ದಾರೆ, ಹೈರಾಣಾಗ್ತಾ ಇದ್ದಾರೆ. ಆದರೂ ಸಹ ಎಲ್ಲ ಕಷ್ಟಗಳ ಮಧ್ಯೆ, ಎಲ್ಲ ಸಮಸ್ಯೆಗಳ ಮಧ್ಯದಲ್ಲೂ ಇವರು ಮಹಿಳೆಯರು ಪ್ರಯಾಣಿಕರು ತಪ್ಪು ಮಾಡಿದ್ರೆ ಕಂಡಕ್ಟರ್ಗಳು ಇವತ್ತು ಶಿಸ್ತು ಕ್ರಮಕ್ಕೆ ಗುರಿಯಾಗ್ತಾ ಇದ್ದಾರೆ, ಸಸ್ಪೆಂಡ್ ಆಗ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ಸಮಸ್ಯೆಗಳನ್ನ ಎದುರಿಸಿ ಕೂಡ ಯಶಸ್ವಿಯಾಗಿ ಅನುಷ್ಠಾನ ಮಾಡಿದಂಥ ಸಾರಿಗೆ ನೌಕರರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ವಿಶೇಷವಾದಂಥ ಕೃತಜ್ಞತೆ ಮತ್ತು ಗೌರವ ಇಟ್ಕೋಬೇಕಾಗಿತ್ತು. ಆದರೆ ದುರದೃಷ್ಟವಶಾತ್ ಅವರು ಒಂದು ಉಪೇಕ್ಷೆ ಧೋರಣೆಯನ್ನು ಮಾಡಿದ್ದಾರೆ. ನಾವು ಸರ್ಕಾರದ ಈ ಉಪೇಕ್ಷೆ ಧೋರಣೆ ಮತ್ತು ನಿರ್ಲಕ್ಷ್ಯ ಧೋರಣೆಯನ್ನು ನಾವು ಜಂಟಿ ಕ್ರಿಯಾ ಸಮಿತಿ ಪರವ ವತಿಯಿಂದ ಖಂಡನೆ ಮಾಡೋದಕ್ಕೆ ಇಷ್ಟಪಡ್ತೀವಿ ಮೊದಲನೇದಾಗಿ. ಮತ್ತು ಎರಡನೇದಾಗಿ, ಈ 1/1/24ನೇ ಇಸ್ವಿಯಿಂದ ನಾವೇನು ಚಾರ್ಟರ್ ಡಿಮಾಂಡ್ ಕೊಟ್ಟಿದ್ದೀವಿ, ಇವತ್ತು ಸಾರಿಗೆ ನಿಗಮಗಳು ಇವತ್ತು ಆರ್ಥಿಕವಾಗಿ ಸದೃಢವಾಗಿದ್ದಾವೆ. ಶಕ್ತಿ ಯೋಜನೆ ಬಂದ ಮೇಲೆ ಆ ಬಾಕಿ ಹಣ ಕೊಟ್ಟರೆ ಸಾಕು ರಾಜ್ಯ ಸರ್ಕಾರ. ಇವತ್ತು ಈ ಬೇಡಿಕೆಯನ್ನು ಇತ್ಯರ್ಥ ಮಾಡಿದರೆ ತಗುಲುವಂಥ ವೆಚ್ಚವನ್ನು ಸಾರಿಗೆ ನಿಗಮಗಳೇ ವಹಿಸ್ಕೊಳ್ಳೋದಕ್ಕೆ ಶಕ್ತಿ ಇದೆ. ಆದರೆ ರಾಜ್ಯ ಸರ್ಕಾರಕ್ಕೆ ಏನೂ ಖರ್ಚಿಲ್ಲ. ಇದಕ್ಕೆ ಬರೀ ಅನುಮತಿ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ ಅವ್ರನ್ನ. ಕಳೆದ ವೇತನ ಪರಿಷ್ಕರಣೆಯ ಸಂದರ್ಭದಲ್ಲಿ 38 ತಿಂಗಳ ಬಾಕಿ ಹಣನ ಸರ್ಕಾರ ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಆದರೆ 1/1/24ರಿಂದ ಮಾತುಕತೆ ಆರಂಭ ಮಾಡಲಿಕ್ಕೆ ಅನುಮತಿ ಕೊಡ್ರಿ ಅಂತ ಹೇಳಿ 5-6 ಬಾರಿ ಸಾರಿಗೆ ಮಂತ್ರಿಗಳನ್ನ ಕೇಳಿದ್ದೀವಿ, ಮಾನ್ಯ ಮುಖ್ಯಮಂತ್ರಿಗಳನ್ನು ಕೂಡ ಕೇಳಿದ್ದೀವಿ. ಆದರೆ ಅವರು ಅನುಮತಿ ಕೊಡದೇರ ಈ ಸತಾಯಿಸುವಂಥ ಧೋರಣೆ ಸಾರಿಗೆ ನೌಕರನ್ನ ಕೆರಳಿಸುತ್ತೆ. ನಾಳೆ ಅವಶ್ಯಕತೆ ಬಿದ್ದರೆ ಒಂದು ಪಾರ್ಲಿಮೆಂಟ್ ಚುನಾವಣೆಯ ಹೊಸ್ತಲಲ್ಲಿ ಸಾರಿಗೆ ನಿಗಮದ ನೌಕರರು ಬೀದಿಗಿಳಿದ್ರು ಅಂದರೆ ಅದಕ್ಕೆ ನಮ್ಮನ್ನು ದೂರಬೇಡ್ರಿ ಅಂತ ಹೇಳಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಒತ್ತಾಯಪೂರ್ವಕ ವಿನಂತಿಯನ್ನ ಮತ್ತೆ ಆಗ್ರಹಪೂರ್ವಕ ಮನವಿಯನ್ನು ನಾವು ಮಾಡ್ತೀವಿ.